Hi guys, welcome back to our channel Padmashree helpful. Guys, ಇವತ್ತು ನೀವು ಸ್ಟಾರ್ಟ್ ಮಾಡಿದರೆ ಇವತ್ತಿಂದ ಇನ್ನು ಮೂವತ್ತು ದಿನದೊಳಗಡೆ ನೀವು ಹತ್ತು ಕೆ ಜಿ ತೂಕನ ನಿಮ್ಮ ಮನೆಯಲ್ಲಿ ನೀವು ತಿಂತ ತಿಂತ ಇಳಿಸ್ಕೋಬೋದು. ಅದಷ್ಟೇ ಅಲ್ಲ, ಹೊಟ್ಟೆ ಫುಲ್ಲು ಫ್ಲಾಟ್ ಮಾಡ್ಕೊಂಬಿಡ್ಬೋದು, ಹೊಟ್ಟೆ ಸುತ್ತಳತೆಗಳು ಕಡಿಮೆ ಮಾಡ್ಕೊಬಹುದು, ಹಾಗೆ ಬ್ರೆಸ್ಟ್ ಸೈಜ್ ಕಡಿಮೆ ಮಾಡ್ಕೊಬಹುದು, ಹಾಗೆ ಥೈಡ್ಸ್ ಸುತ್ತಳತೆ ಕಡಿಮೆ ಮಾಡ್ಕೊಬಹುದು, ಹಾಗೆ ಸ್ಕಿನ್ ರೇಡಿಯಂಟ್ ಗ್ಲೋನ ಪಡ್ಕೊಬೋದು. ಅದ್ರ ಜೊತೆ ತುಂಬ ವೆಯ್ಟ್ ಇದ್ದಾಗ ತುಂಬ ಟಯರ್ಡ್ನೆಸ್, ಸುಸ್ತಾಗೋದು ಇದನ್ನೆಲ್ಲನ ಕಡಿಮೆ ಮಾಡಿಕೊಂಡು ಬಾಡಿನ ಫುಲ್ಲು ಲೈಟ್ ವೆಯ್ಟಾಗಿ ಮಾಡ್ಕೊಬಹುದು. ಮೀನ್ಸ್ ಹೂವು ಇರೋ ಥರ ಬಾಡಿನ ನೀವು ಇಟ್ಕೊಬೋದು. ಅಷ್ಟು ಫ್ಲೆಕ್ಸಿಬಲ್, ಅಷ್ಟು ಲೈಟ್ ವೆಯ್ಟ್ ಆಗುತ್ತೆ ನಿಮ್ಮ ಬಾಡಿ. ಇದೆಲ್ಲ ಸಾಧ್ಯ ಆಗೋದು ಜಸ್ಟ್ ನೀವು ತಿನ್ನೋದ್ರಿಂದ. ತಿಂತಾ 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 ನೀವು ಇಷ್ಟೆಲ್ಲ ರಿಸಲ್ಟ್ನ ಪಡ್ಕೊಬಹುದು. ಇವ್ರು ನನ್ನ ಕ್ಲೈಂಟ್. ಸೊ ಮೂವತ್ತು ದಿನದಲ್ಲಿ ಹತ್ತು ಕೆ ಜಿ ತೂಕ ಇಳಿಸ್ಕೊಂಡು ಏನೆಲ್ಲ ರಿಸಲ್ಟ್ ಪಡ್ಕೊಂಡಿದ್ದಾರೆ ನೀವೇ ಕೇಳ್ಕೊಂಬನ್ನಿ. ಒಂದು ವರ್ಷದಿಂದ ಪರ್ಚೇಸ್ ಮಾಡಿ ಇಟ್ಟಿರೋ ಡ್ರೆಸ್ನ ಇವಾಗ ಹಾಕ್ಕೊತಾ ಇದ್ದಾರೆ. ಅಷ್ಟು ಟೋಟಲಿ ಫಿಟ್ ಆಗಿದ್ದಾರೆ, ಫ್ಯಾಟಿಂದ ಫಿಟ್ಟಾಗಿ ಹೆಲ್ತಿ ಆಗಿದ್ದಾರೆ. ಅವರ ಅನಿಸಿಕೆನ, ಅವರ ಫೀಡ್ಬ್ಯಾಕನ್ನ ಹೇಗೆ ತಿಂದ್ರಾ ಅಥವಾ ಇಲ್ವಾ, ಏನು ಮಾಡಿದ್ರು ಲಾಸ್ ಆಗೋಕ್ಕೆ ಅಂತ ಅವ್ರ ಬಾಯಿಂದನೇ ಕೇಳ್ಕೊಂಬರೋಣ ಬನ್ನಿ guys.
Hello,
Hello hello
hi Ambika, ಹೇಗಿದ್ದೀರಾ?
hi ma'am. ಹಾಂ ಮ್ಯಾಮ್, ಸೂಪರ್ ಆಗಿದ್ದೀನಿ. ನೀವು ಹೇಗಿದ್ದೀರಾ?
ಹಾ, ನಾನು ಕೂಡ ಚೆನ್ನಾಗಿದ್ದೀನಿ ಅಂಬಿಕಾ. ಅಂಬಿಕಾ, ನೀವು ನಮ್ಮ diet plan ತಗೊಂಡಿದ್ರಿ ಅಲ್ವಾ?
ಹೌದು ಮ್ಯಾಮ್, ಹೌದು.
ಓಕೆ, ಎಷ್ಟು ವೆಯ್ಟ್ ರಿಡ್ಯೂಸ್ ಆಗಿದ್ದೀರಾ ಮತ್ತೆ ಹೇಗೆ ಅನ್ನಿಸ್ತಾ ಇದೆ, ಫೀಲಿಂಗ್ ಹೇಗಿದೆ?
ಮ್ಯಾಮ್ ಮ್ಯಾಮ್ ನಾನು ಮಾಡಿಕೊಂಡ್ರೆ ಟೆನ್ ಕೆ ಜಿ ಆಗುತ್ತೆ ಮ್ಯಾಮ್ ಕರೆಕ್ಟಾಗಿ. ತುಂಬ ಚೆನ್ನಾಗಿದೆ.
ಇವಾಗ ನಮ್ಮ ಡಯಟ್ ತಗೊಂಡ್ಮೇಲೆ ಆಕ್ಟಿವ್ ಆಗಿದ್ದೀರಾ?
ಹೌದು, ತುಂಬ ಆ್ಯಕ್ಟಿವ್ ಆಗಿದ್ದೀನಿ. ಮತ್ತು ಅದೇ ಮ್ಯಾಮ್, ನಾನು ಹೇಳಿದ್ನಲ್ಲ, ಕಾಲು ಹಿಂಡಿಯಲ್ಲಿ ಸ್ವಲ್ಪ ನಡೀತಾ ಇದ್ದೆ, ಏನೋ ಚುಚ್ಚಿದಂಗೆ ಆಗುತ್ತೆ ಆ ಥರ ಅಂತ ಸ್ಟಾರ್ಟಿಂಗಲ್ಲಿ, ಅದು ಕಡಿಮೆ ಆಗಿದೆ ಮ್ಯಾಮ್.
ಹಾಂ ಹಾಂ
ಆಲ್ಮೋಸ್ಟ್ ಏನು ಆ ಥರ ಫೀಲ್ ಆಗ್ತಾ ಇಲ್ಲ ನನಗೆ ಕಾಲಲ್ಲೆಲ್ಲ.
ಹಿಂಡಿ ನೋವು ಕಡಿಮೆ ಆಗಿದೆಯಾ?
ಹಾಂ, ಕಡಿಮೆ ಆಗಿದೆ ಮ್ಯಾಮ್.
ಓಕೆಪ್ಪ, ಓಕೆ, ವೆರಿ ಗುಡ್. ಓಕೆಪ್ಪ, ಓಕೆ, ವೆರಿ ಗುಡ್. ಸೊ ಅಂತೂ ಇಂತೂ ನೀವು ತುಂಬಾ ಹ್ಯಾಪಿ ಆಗಿದ್ದೀರಾ ಅಲ್ವಾ ನಮ್ಮ diet plan ಇಂದ?
ಹೌದು ಮ್ಯಾಮ್, ತುಂಬ ಖುಷಿ. ನಿಜ ಅಂದ್ಕೊಂಡಿರ್ಲಿಲ್ಲ ಮ್ಯಾಮ್ ಇಷ್ಟು ಏನು ಮಾಡೋದು, ಏನು ದಪ್ಪ ಆಗಿ ಏನು ಹೇಳ್ತಾಯಿದ್ರು ಮ್ಯಾಮ್ ಎಲ್ಲರೂ, ಏನು ಪ್ರೆಗ್ನೆಂಟ್ ಥರ ಕಾಣ್ತಾ ಇದೀಯಾ, ಹೊಟ್ಟೆ ಆಗೋ ಥರ ಕಾಣ್ತಿತ್ತು ಮ್ಯಾಮ್, ಏನು ಹೀಗೆ ಕಾಣ್ತಾ ಇದೀಯಾ ಅಂತ ತುಂಬ ಬೇಜಾರಾಗ್ತಿತ್ತು ನಂಗೆ ಅವಾಗಲೆಲ್ಲ.
ಓಕೆ. ಹ್ಮ್
ಮನೇಲಿ ಮನೇಲೂ ಸಹ ಹಂಗೆ ಹಂಗಿಸ್ತಾ ಇದ್ರು ಒಂದೊಂದು ಟೈಮು.
ಹ್ಮ್
ನನಗೆ ಅವಾಗ ಎಷ್ಟು ಗಿಲ್ಟ್ ಫೀಲ್ ಆಗ್ತಿತ್ತು ಅಂದರೆ ಬೇಜಾರಾಗ್ತಿತ್ತು ನನಗೆ.
ಹ್ಮ್
ಏನಪ್ಪ ಇನ್ನೂ ದಪ್ಪ ಆಗಿಬಿಟ್ರೆ ಏನು ಮಾಡೋದು, ಹೆಂಗೆ ನಾನು ಓಡಾಡೋದು ಹೆಂಗೆ ಆಚೆ ಕಡೆ ಎಲ್ಲ ಅಂತ ತುಂಬ ಬೇಜಾರಾಗ್ತಿತ್ತು.
ಹ್ಮ್
ಇವಾಗ ಆರಾಮಾಗಿ ಓಡಾಡ್ತೀನಿ ಮ್ಯಾಮ್ ನಾನು.
<laughs>
ಕೇಳ್ತಾ ಇರ್ತೀನಿ ನನ್ನ ಮನೇಲಿ, ನನ್ನ ಹೊಟ್ಟೆ ಎಲ್ಲ ಇತ್ತು ನೋಡ್ರಿ ಹಂಗಸ್ತಾ ಇದ್ದಾರೆ, ಎಲ್ಲಿ ನನ್ನ ಹೊಟ್ಟೆ ಅಂತ ಕೇಳ್ತಾ ಇರ್ತೀನಿ.
Very good, very good. So ನೀವು ಇವಾಗ ನ್ಯಾಚುರಲ್ ಆಗಿ ಊಟ ತಿನ್ಕೊಂಡೆ ಅಲ್ವಪ್ಪ ಹೊಟ್ಟೆ ಕರಗಿಸಿದ್ದು, ಸ್ಕಿನ್ ಗ್ಲೋ ಮಾಡ್ಕೊಂಡಿದ್ದು, ಹತ್ತು ಕೆಜಿ ತೂಕ ಇಳಿಸಿದ್ದು.
ಹೌದು ಮ್ಯಾಮ್, ಹೌದು ಹೌದು. ನಾನು ನಿಜ ಮ್ಯಾಮ್, ನಾನು ಬಿಸಿಲಲ್ಲಿ ಕೆಲಸ ಮಾಡೋದಕ್ಕೆ ಸ್ಕಿನ್ ತುಂಬ ಟ್ಯಾನ್ ಆಗ್ತಿತ್ತು.
ಓಕೆ.
ಮಂತ್ಲಿ ಒನ್ಸ್ ನಾನು ಪಾರ್ಲರ್ಗೆ ಹೋಗಿ ಸ್ಕ್ಯಾ ಟ್ಯಾನ್ ರಿಮೂವ್ ಎಲ್ಲ ಮಾಡಿಸ್ಕೊತಿದ್ದೆ.
ಓಕೆ.
ಎಲ್ಲೂ ಫಂಕ್ಷನ್ಸ್ಗೆ ಹೋಗೋಕ್ಕೂ ಬೇಜಾರಾಗ್ತಿತ್ತು, ಯಾಕಂದರೆ ಸ್ಕಿನ್ ನೋಡೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಇರ್ತಿತ್ತು.
ಹ್ಮ್ ಹ್ಮ್
ಬಟ್ ಈಗ ಇಷ್ಟು ಬಿಸಿಲಲ್ಲಿ ಇದು ಇಷ್ಟು ಗ್ಲೋ ಆಗಿದ್ದೀನಲ್ಲ, ನನಗೆ ಶಾಕ್ ಆಗುತ್ತೆ ನನ್ನ ಸ್ಕಿನ್.
ಸೊ ನಮ್ಮ ಚಾನೆಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ diet plan ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮ್ಯಾಮ್, ಏನೂ ಯೋಚನೆ ಮಾಡೋಂಗಿಲ್ಲ, ಆರಾಮಾಗಿ ತಗೋಬೋದು, ಸ್ವಲ್ಪನೂ ಭಯ ಪಡೋಂಗಿಲ್ಲ.
ಹ್ಮ್
ಅವ್ರು ತಿನ್ನೋದಕ್ಕಿಂತ ಹೆಚ್ಚಿಗೆ ತಿಂದ್ಕೊಂಡು ಆರಾಮಾಗಿ weight loss ಮಾಡ್ಕೊಬೋದು. ಮತ್ತು ಮ್ಯಾಮ್ ಇನ್ನೊಂದು ಹೇಳ್ಬೇಕು ನಾನು, ನನಗೆ ಮೇಡಮ್ ಇದ್ರಲ್ವ ಡಯಟಿಷಿಯನ್ ಕೊಟ್ಟಿದ್ರಲ್ಲ ನೀವು, ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು, ತುಂಬ ನನ್ಗೆ ಏನೇ ಕೇಳಿದ್ರು ರಿಪ್ಲೈ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಒಂದು ಸ್ವಲ್ಪನೂ ಯಾವ ಯಾವ ಇಷ್ಟು ದಿವಸದಲ್ಲಿ ಒಂದು ದಿವಸನೂ ನನಗೆ ಏನಕ್ಕೂ ಪಾಪ ಅವರು ಲೇಟ್ ಮಾಡಿಲ್ಲ. ಕೇಳಿದ ತಕ್ಷಣ ಇಮಿಡಿಯೇಟ್ಲಿ ನನಗೆ ಪ್ರತಿಯೊಂದಕ್ಕೂ ರಿಪ್ಲೈ ಮಾಡ್ತಿದ್ರು. ತುಂಬ thanks ma'am ನಮಗೂ.
Okay okay thank you, thank you for calling.
Thank you ma'am, thank you so much ma'am, ನಿಮಗೂ ಅಷ್ಟೇ.
<laughs>
Guys, ಕೇಳ್ಕೊಂಬಂದ್ವಿ ಅಲ್ವಾ? ಇಷ್ಟೇ ನಮ್ಮ ದೇಹಕ್ಕೆ ಬೇಕಾಗಿರೋ ಆಹಾರನ ನಾವು ತಿನ್ನೋದ್ರಿಂದ ಸುಲಭವಾಗಿ ದೇಹದಲ್ಲಿ ಇರೋ ಫ್ಯಾಟನ್ನು ಕೇವಲ ಮೂವತ್ತು ದಿವಸದಲ್ಲಿ ನಾವು ಕಡಿಮೆ ಮಾಡ್ಕೊಂಡ್ಬಿಡಬಹುದು. ಅದ್ರ ಜೊತೆ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ನನ್ನ ಕ್ಲೈಂಟ್ ಪಡ್ಕೊಂಡಿದ್ರು, ಹಾಗೆ ನಿಮಗೆ ಏನೆಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಇದೆ ಅದನ್ನು ನೀವು ಎಲ್ಲನೂ ಕಡಿಮೆ ಮಾಡಿಕೊಂಡು ಈ ಬಿ ಪಿ, ಥೈರಾಯ್ಡ್ ಹಾಗೆ ಶುಗರ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ ರಿಪೋರ್ಟ್ ತೊಗೊಂಡು ಫ್ಯಾಟಿಂದ ಫಿಟ್ ಆಗಬಹುದು. ಹಾಗೆ ಅನ್ಹೆಲ್ತಿ ಲೈಫ್ ಸ್ಟೈಲಿಂದ ಹೆಲ್ತಿ ಲೈಫ್ ಸ್ಟೈಲ್ಗೆ ಬಂದುಬಿಡಬಹುದು ನೀವು ನಮ್ಮ ಡಯಟ್ ಮುಖಾಂತರ. ಸೊ ಇನ್ನೂ ಯಾಕೆ ತಡ ಮಾಡ್ತಾ ಇದ್ದೀರಾ? ಯಾರೆಲ್ಲ ದಪ್ಪ ಇದ್ದೀರಾ, ಹೆಲ್ತ್ ಪ್ರಾಬ್ಲಮ್ಸಿಂದ ಬಳಲ್ತಾ ಇದ್ದೀರಾ ಅಂಥವ್ರಿಗೋಸ್ಕರ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇಮಿಡಿಯೇಟಾಗಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಕೂಡ ಹೆಲ್ತಿಯಾಗಿ ಫಿಟ್ಟಾಗಿ. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಫೆಸ್ಟಿವಲ್ಗಳು ಬರ್ತಾ ಇದೆ, ವರಮಹಾಲಕ್ಷ್ಮಿ ಹಾಗೆ ಗೌರಿ ಗಣೇಶ ಹಾಗೆ ದೀಪಾವಳಿ, ಈ ರೀತಿ ಈ ರೀತಿ ಫೆಸ್ಟಿವಲ್ಗೆ ಹೆಣ್ಮಕ್ಳಿಗಂತೂ ತುಂಬ ಸಂಭ್ರಮ ಇದ್ದೇ ಇರುತ್ತೆ. ಅಂಥದ್ರಲ್ಲಿ ಸೀರೆ ಉಟ್ಕೊಬೇಕು, ಫಿಟ್ಟಾಗಿ ಕಾಣಿಸ್ಬೇಕು ನಾವು ಕೂಡ ಅನ್ನೋದಿದ್ದೇ ಇರುತ್ತೆ. ಅಂಥವ್ರೆಲ್ಲರೂ ನೀವು ಕೇವಲ ಕೇವಲ ಮೂವತ್ತು ದಿನದಲ್ಲಿ ಹತ್ತು ಕೆ ಜಿವರೆಗೂ ತೂಕ ಇಳಿಸ್ಕೊಂಡು ಫಿಟ್ ಆಗಿಬಿಡಬಹುದು. ನೀವೇ ಒಂದು ಸ್ವಲ್ಪ ಊಹೆ ಮಾಡ್ಕೊಂಡು ನೋಡಿ, ಒಂದು ಹತ್ತು ಕೆ ಜಿ ಸೈಡ್ ಫ್ಯಾಟ್, ಹೊಟ್ಟೆ ಫ್ಯಾಟ್ ಎಲ್ಲ ಫ್ಯಾಟು ತೆಗೆದು ಆ ಕಡೆ ಇಟ್ಬಿಟ್ರೆ ನೀವು ಸೀರೆ ಉಟ್ಕೊಂಡ್ರು ಎಷ್ಟು ಸುಂದರವಾಗಿ ಕಾಣಿಸ್ತೀರಾ, ಹಾಗೆ ಡ್ರೆಸ್ ಹಾಕೊಂಡ್ರು ಎಷ್ಟು ಸುಂದರವಾಗಿ ಕಾಣಿಸ್ತೀರಾ ಅಂತ. ಮತ್ತೆ ಯಾಕೆ ತಡೆ ಮಾಡ್ತಾ ಇದ್ದೀರಾ? ಸುಂದರವಾಗಿ ಕಾಣಿಸೋಕ್ಕೆ ನಾವೆಲ್ಲರೂ ರೆಡಿ ಆಗಿಬಿಡೋಣ. ರೆಡಿ ಆಗಬೇಕು ಅಂದರೆ ಸ್ಕ್ರೀನ್ ಮೇಲೆ ಇರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.
ಹೆಲ್ತಿಯಾಗಿ ನಿಮ್ಮ ಮನೆಯಿಂದ ಯಾವುದೇ ರೀತಿ ಸಪ್ಲಿಮೆಂಟ್ಸ್ ಇಲ್ಲದೆ, ಜಿಮ್ ವರ್ಕೌಟ್ಸ್ ಯಾವುದು ಇಲ್ಲದೆ ನೀವು ತಿಂತ ತಿಂತಾನೆ ಫ್ಯಾಟ್ನ ರೆಡ್ಯೂಸ್ ಮಾಡಿಕೊಂಡು ರೇಡಿಯಂಟ್ ಸ್ಕಿನ್ನ ಪಡ್ಕೊಂಡು ವಿತೌಟ್ ಸಲೂನ್ ನೀವು ಸ್ಕಿನ್ ಗ್ಲೋ ಮಾಡ್ಕೊಂಡ್ಬಿಡ್ಬೋದು ಗೊತ್ತಾ? ಹಾಗೆ ಹಾಗೆ ಇಂಚ್ ಲಾಸ್ ಮಾಡಿಕೊಂಡು ಫ್ಯಾಟ್ ಲಾಸ್ ಮಾಡಿಕೊಂಡು ಹೆಲ್ತಿಯಾಗಿ ಫಿಟ್ಟಾಗಿ. Thank you for watching guys. Love you all. Bye.